ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು 2024-25ನೇ ಸಾಲಿನ 9ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 8 ಚತುರ್ಭುಜಗಳು, ಈ ಒಂದು ಅಧ್ಯಾಯದಲ್ಲಿ ಇವತ್ತು ನಾವು ಅಭ್ಯಾಸ 8.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ನೋಡ್ರಿ, ಇವಾಗ ಅಭ್ಯಾಸ 8.2 ನೋಡ್ರಿ. ಒಂದನೇ ಪ್ರಶ್ನೆ, ABCD ಒಂದು ಚತುರ್ಭುಜ. AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ PQR ಮತ್ತು S ಆಗಿವೆ. AC Karna ಆದರೆ SR ಸಮಾಂತರ AC ಮತ್ತು SR is equal to 1/2 AC. ಎರಡನೇದು ನೋಡ್ರಿ, PQ is equal to SR. ಮೂರನೇದು, PQRS ಒಂದು ಸಮಾಂತರ ಚತುರ್ಭುಜ ಎಂದು ತೋರಿಸಿ. ಇಲ್ಲಿ ಒಂದು ನಾವು ABCD ಒಂದು ಚತುರ್ಭುಜವನ್ನು ಹಾಕಿ, ನೆಕ್ಸ್ಟು PQRS ಕೂಡ ಅದರಲ್ಲಿ ಒಂದು ಚತುರ್ಭುಜವನ್ನು ಹಾಕೋಣ. ಈಗ ನೋಡ್ರಿ, ಪರಿಹಾರ. ತ್ರಿಭುಜ ADCನಲ್ಲಿ S ಮತ್ತು ಆರ್ಗಳು DA ಮತ್ತು CD ಬಾಹುಗಳ ಮಧ್ಯಬಿಂದುಗಳಾಗಿವೆ. ಆದ್ದರಿಂದ SR ಸಮಾಂತರ AC ಮತ್ತು SR is equal to 1/2 AC. ಪ್ರಮೇಯ 9ರ ಪ್ರಕಾರ ಇಕ್ವೇಷನ್ ನಂಬರ್ 1 ಅಂತ ನಾವು ಹೆಸರನ್ನು ಕೊಡೋಣ. ನೆಕ್ಸ್ಟ್ ನೋಡ್ರಿ, ಎರಡನೇದು, ತ್ರಿಭುಜ ABCನಲ್ಲಿ P ಮತ್ತು ಕ್ಯೂಗಳು AB ಮತ್ತು BC ಬಾಹುಗಳ ಮಧ್ಯಬಿಂದುಗಳಾಗಿವೆ. ಆದ್ದರಿಂದ PQ ಸಮಾಂತರ AC ಮತ್ತು PQ is equal 1/2 AC. ಇದು ಪ್ರಮೇಯ 9. ಇಕ್ವೇಷನ್ ನಂಬರ್ 2ರ ಪ್ರಕಾರ 1 ಮತ್ತು 2ರಿಂದ PQ is equal to SR ಮತ್ತು PQ ಸಮಾಂತರ SR, equation number 3 ಅಂತ ಕೊಡೋಣ. ಇದೇ ರೀತಿಯಾಗಿ ಮೂರನೇ ನೋಡ್ರಿ, RQ ಸಮಾಂತರ SP ಮತ್ತು RQ is equal to SP. ಆದ್ದರಿಂದ PQRS ಒಂದು ಸಮಾಂತರ ಚತುರ್ಭುಜವಾಗಿದೆ ಅಂತ ಹೇಳಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡ್ರಿ, ABCD ಒಂದು ವಜ್ರಾಕೃತಿ. AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ PQR ಮತ್ತು S ಆಗಿವೆ. PQRS ಒಂದು ಆಯತ ಎಂದು ತೋರಿಸಿ. ಪರಿಹಾರ ನೋಡ್ರಿ, ABCD ಒಂದು ವಜ್ರಾಕೃತಿಯಾಗಿದೆ. ಒಂದನೇದು, ತ್ರಿಭುಜ ABDನಲ್ಲಿ P ಮತ್ತು ಎಸ್ಗಳು AB ಮತ್ತು ADಗಳ ಬಾಹುಗಳ ಮಧ್ಯಬಿಂದುಗಳಾಗಿವೆ. ಆದ್ದರಿಂದ PS ಸಮಾಂತರ BD ಮತ್ತು PS is equal 1/2 BD, equation number 1, ಪ್ರಮೇಯ 9ರ ಪ್ರಕಾರ. ಓಕೆನಾ? ಎರಡನೇ ನೋಡ್ರಿ, ತ್ರಿಭುಜ BCDನಲ್ಲಿ ಕ್ಯೂ ಮತ್ತು ಆರ್ಗಳು BC ಮತ್ತು CD ಬಾಹುಗಳ ಮಧ್ಯಬಿಂದುಗಳು. ಆದ್ದರಿಂದ QR ಸಮಾಂತರ BD ಮತ್ತು QR is equal to 1/2 BD, ಪ್ರಮೇಯ 9ರ ಪ್ರಕಾರ. ಇದನ್ನು ಇಕ್ವೇಷನ್ ನಂಬರ್ 2 ಅಂತ ನಾವು ಹೆಸರು ಕೊಡೋಣ. 1 ಮತ್ತು 2ರಿಂದ ನೋಡ್ರಿ, 1 ಮತ್ತು 2ರಿಂದ PS is equal to QR ಮತ್ತು PS ಸಮಾಂತರ QR. PQRS ಎನ್ನುವುದು ಒಂದು ಸಮಾಂತರ ಚತುರ್ಭುಜ. ಈಗ ನೋಡ್ರಿ, PS ಸಮಾಂತರ BD implies PE ಸಮಾಂತರ FO. ಇದೇ ರೀತಿ PQ ಸಮಾಂತರ AC implies PF ಸಮಾಂತರ OE. That's implies PFOEಯು ಒಂದು ಸಮಾಂತರ ಚತುರ್ಭುಜ.
ABCD ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಆದ್ದರಿಂದ ಕೋನ BOE is equal to 90 degree ಆದರೆ that implies ಕೋನ FOE is equal to 90 degree. ಆದ್ದರಿಂದ PFOEಯು ಒಂದು ಆಯತ. ಸಮಾಂತರ ಚತುರ್ಭುಜದ ಒಂದು ಕೋನ 90 ಡಿಗ್ರಿ ಇದ್ದರೆ ಅದು ಆಯತವಾಗಿದೆ. That implies ಕೋನ P is equal to 90 degree. ಆದ್ದರಿಂದ PQRS ಒಂದು ಆಯತವಾಗಿದೆ. ಈಗ ನೋಡ್ರಿ, ಮೂರನೇ ಪ್ರಶ್ನೆ. ABCD ಒಂದು ಆಯತ. AB, BC, CD ಮತ್ತು DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ P, Q, R ಮತ್ತು S ಆಗಿವೆ. PQRS ಒಂದು ವಜ್ರಾಕೃತಿ ಎಂದು ತೋರಿಸಿ. ನೋಡ್ರಿ, ABCD ಎನ್ನುವುದು ಒಂದು ಆಯತ. AB, BC, CD, DA ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ ಏನಾಗಿದ್ದಾವು? P, Q, R, S ಎನ್ನುವು ಮಧ್ಯಬಿಂದುಗಳಾಗಿವೆ. ಇಲ್ಲಿ ನಮಗೇನು ಬೇಕಪ್ಪ? PQRS ಎನ್ನುವುದು ಒಂದು ವಜ್ರಾಕೃತಿ ಅಂತ ನಾವು ತೋರಿಸ್ಬೇಕಾಗಿದೆ. ಓಕೆನಾ? ಆದ್ದರಿಂದ ನೋಡ್ರಿ, SR ಸಮಾಂತರ BD ಮತ್ತು SR is equal 1/2, BD is equal 1/2 AC, AC is equal to BD ಅನ್ನೋದು ಈಕ್ವೇಷನ್ ನಂಬರ್ 2 ಅಂತ ಕೊಡೋಣ. 1 ಮತ್ತು 2ರಿಂದ ನೋಡ್ರಿ, 1 ಮತ್ತು 2ರಿಂದ PQ is equal to SR ಮತ್ತು PQ ಸಮಾಂತರ SR, that implies PQRS ಒಂದು ಸಮಾಂತರ ಚತುರ್ಭುಜವಾಗಿದೆ. ಇದೇ ರೀತಿಯಾಗಿ ನೋಡ್ರಿ, PS is equal to QR 1/2 AC ಅಂತ ತಗೊಳ್ಳೋಣ. 1, 2, 3, ಮೂರರಿಂದ PQ is equal to SR is equal to PS is equal to QR. Next ನೋಡ್ರಿ, ನಾಲ್ಕನೇ ಪ್ರಶ್ನೆ. ABCD ಒಂದು ತ್ರಾಪಿಜ್ಯ. AB ಸಮಾಂತರ DC, BC BD Karna ಮತ್ತು ADಯ ಮಧ್ಯಬಿಂದು ಇ ಆಗಿವೆ. ಈ ಮೂಲಕ AB ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ. ಅದು BCಯನ್ನು F ಬಿಂದುವಿನಲ್ಲಿ ಛೇದಿಸುತ್ತದೆ. BCಯ ಮಧ್ಯಬಿಂದು F ಎಂದು ತೋರಿಸಿ ಅಂತ ಕ್ವಶನ್ ಮಾರ್ಕ್. ನಾಲ್ಕನೇದು, ತ್ರಿಭುಜ ABDನಲ್ಲಿ ಇಯು ADಯ ಮಧ್ಯಬಿಂದು. ನೆಕ್ಸ್ಟು PU BDಯ ಮಧ್ಯಬಿಂದು. ನೆಕ್ಸ್ಟ್ ನೋಡ್ರಿ, BIDCನಲ್ಲಿ PU BDಯ ಮಧ್ಯಬಿಂದು. ನೆಕ್ಸ್ಟ್ FU BCಯ ಮಧ್ಯಬಿಂದುವಾಗಿದೆ. ಈಗ ನೋಡ್ರಿ, 1, 2 ಮತ್ತು 3ರಿಂದ PQ minus SR minus PS is equal to QR. ಆದ್ದರಿಂದ PQRS ಎನ್ನುವುದು ಒಂದು ವಜ್ರಾಕೃತಿಯಾಗಿದೆ. ನಾಲ್ಕನೇ ಕ್ವಶನ್ ನೋಡ್ರಿ, ABCD ಒಂದು ತ್ರಾಪಿಜ್ಯ. AB ಸಮಾಂತರ DC, BD Karna ಮತ್ತು ADಯ ಮಧ್ಯಬಿಂದು ಇ ಆಗಿದೆ. ಈ ಮೂಲಕ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ. ಅದು BCಯನ್ನು F ಬಿಂದುವಿನಲ್ಲಿ ಛೇದಿಸುತ್ತದೆ. BCಯ ಮಧ್ಯಬಿಂದು ಎ ಎಂದು ತೋರಿಸಿ. ಪರಿಹಾರ ನೋಡ್ರಿ, ತ್ರಿಭುಜ ABDನಲ್ಲಿ ಇಯು ADಯ ಮಧ್ಯಬಿಂದು F. ಆದ್ದರಿಂದ ಪಿ ಯಮುನಾ ಈಗ ನೋಡ್ರಿ, ನಾಲ್ಕನೇದು ABCD ಒಂದು ತ್ರಿಭುಜ. AB ಸಮಾಂತರ DC, BD Karna ಮತ್ತು ADಯು ಮಧ್ಯ ಬಿಂದು. ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆಯಿರಿ. ಅದು BCಯನ್ನು ಎಫ್ನಲ್ಲಿ ಛೇದಿಸುತ್ತದೆ. BCಯ ಮಧ್ಯ ಬಿಂದು Y ಎಂದು ತೋರಿಸಿ. ಈಗ ನೋಡ್ರಿ, ಪರಿಹಾರ. ತ್ರಿಭುಜ ABDನಲ್ಲಿ ಇಯು ADಯ ಮಧ್ಯಬಿಂದು, EP ಸಮಾಂತರ AB. ಆದ್ದರಿಂದ PU BDಯ ಮಧ್ಯಬಿಂದು. ಪ್ರಮೇಯ 10ರ ಪ್ರಕಾರ ತ್ರಿಭುಜ BDCನಲ್ಲಿ PU BDಯ ಮಧ್ಯಬಿಂದು, PF ಸಮಾಂತರ AB ಸಮಾಂತರ CD. ಈಗ ನೋಡ್ರಿ, ಆದ್ದರಿಂದ FU BCಯ ಮಧ್ಯಬಿಂದು ಆಗಿದೆ. F ಎನ್ನುವುದು BCಯ ಮಧ್ಯಬಿಂದು ಆಗಿದೆ, ಯಾಕೆಂದರೆ ಪ್ರಮೇಯ 10ರ ಪ್ರಕಾರ. ನೆಕ್ಸ್ಟ್ ನೋಡ್ರಿ, ಐದನೆಯ ಪ್ರಶ್ನೆ. ಸಮಾಂತರ ಚತುರ್ಭುಜ ABCDಯಲ್ಲಿ AB ಮತ್ತು CD ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ E ಮತ್ತು F ಆಗಿದೆ. AF ಮತ್ತು EC ರೇಖಾಖಂಡಗಳು BD ಕರ್ಣವನ್ನು ತ್ರಿಭಾಗಿಸುತ್ತವೆ ಎಂದು ತೋರಿಸಿ. ನೋಡ್ರಿ, ABCD ಅನ್ನುವುದು ಒಂದು ಚತುರ್ಭುಜ, BD Karna ಆಗಿದೆ ಇಲ್ಲಿ, ಓಕೆನಾ? ಪರಿಹಾರ. F CDಯ ಮಧ್ಯಬಿಂದು. F ಎನ್ನುವುದು CDಯ ಮಧ್ಯಬಿಂದು. That implies CF is equal to 1/2 CD. E AB ಬಾಹುವಿನ ಮಧ್ಯಬಿಂದು. AE is equal to 1/2 AB. ಆದರೆ AB is equal to CD, ಯಾಕೆಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು. ಆದ್ದರಿಂದ ನೋಡ್ರಿ, AE is equal to CF ಮತ್ತು AE ಸಮಾಂತರ CF. ಆದ್ದರಿಂದ AECF ಒಂದು ಸಮಾಂತರ ಚತುರ್ಭುಜ. ಆದ್ದರಿಂದ ನೋಡ್ರಿ, AF ಸಮಾಂತರ CE, that implies AP ಸಮಾಂತರ EQ ಮತ್ತು PF ಸಮಾಂತರ QC ಆಗಿದೆ. ನೋಡ್ರಿ, ನೆಕ್ಸ್ಟು ತ್ರಿಭುಜ ABPನಲ್ಲಿ ಇಯು ABಯ ಮಧ್ಯಬಿಂದು, AP ಸಮಾಂತರ EQ. ಆದ್ದರಿಂದ QU BPಯ ಮಧ್ಯಬಿಂದು. ಪ್ರಮೇಯ 10ರ ಪ್ರಕಾರ that implies BQ is equal to PQ. ಇದು ಇಕ್ವೇಷನ್ ನಂಬರ್ 1 ಅಂತ ಕೊಡೋಣ. ತ್ರಿಭುಜ CDQನಲ್ಲಿ FU CDಯ ಮಧ್ಯಬಿಂದು, PF ಸಮಾಂತರ QC. ಆದ್ದರಿಂದ PU DQನ ಮಧ್ಯಬಿಂದುವಾಗಿದೆ. ಪ್ರಮೇಯ 10ರ ಪ್ರಕಾರ DP is equal to PQ is equation number 2. 1 ಮತ್ತು 2ರಿಂದ BQ is equal to PQ is equal to DP. EF ಮತ್ತು EC ರೇಖಾಖಂಡಗಳು BD ಕರ್ಣವನ್ನು ತ್ರಿಭಾಗಿಸುತ್ತವೆ ಎಂದು ಸಾಧಿಸಿದೆ. ಈಗ ನೋಡ್ರಿ, ಆರನೇ ಪ್ರಶ್ನೆಯನ್ನು ನೋಡೋಣ. ಒಂದು ಚತುರ್ಭುಜದ ಅಭಿಮುಖ ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡಗಳು ಪರಸ್ಪರ ಅರ್ಧಿಸುತ್ತವೆ ಎಂದು ತೋರಿಸಿ. ಇಲ್ಲಿ ನೋಡ್ರಿ, ABCD ಎನ್ನುವುದು ಒಂದು ಚತುರ್ಭುಜ. ಈ ಚತುರ್ಭುಜದಲ್ಲಿ ನಾವು PQR ಮತ್ತು ಎಸ್ಗಳು ಕ್ರಮವಾಗಿ AB, BC, CD ಮತ್ತು ADಗಳ ಮಧ್ಯಬಿಂದುಗಳು. ನೋಡ್ರಿ, PQRS ಎನ್ನುವುದು AB, BC, CD ಮತ್ತು ಎ ಡಿಗಳ ಮಧ್ಯಬಿಂದುಗಳು. ತ್ರಿಭುಜ ಎ ಬಿ ಡಿನಲ್ಲಿ ಪಿ ಮತ್ತು ಎಸ್ಗಳು ಎ ಬಿ ಮತ್ತು ಎ ಡಿ ಬಾಹುಗಳ ಮಧ್ಯಬಿಂದುಗಳು. ತ್ರಿಭುಜ ಎ ಬಿ ಡಿನಲ್ಲಿ ನೋಡ್ರಿ, ತ್ರಿಭುಜ ಎ ಬಿ ಡಿ, ಎ ಬಿ ಡಿನಲ್ಲಿ ನೋಡ್ರಿ, ಪಿ ಮತ್ತು ಎಸ್ಗಳು ಎ ಬಿ ಮತ್ತು ಎ ಡಿ ಬಾಹುಗಳ ಮಧ್ಯಬಿಂದುಗಳು. ಆದ್ದರಿಂದ ಪಿ ಎಸ್ ಸಮಾಂತರ ಬಿ ಡಿ ಮತ್ತು PS is equal to half BD is equation number 1 ಅಂತ ಕೊಡೋಣ. ತ್ರಿಭುಜ ಬಿ ಸಿ ಡಿನಲ್ಲಿ ಕ್ಯೂ ಮತ್ತು ಆರ್ಗಳು ಬಿ ಸಿ ಮತ್ತು ಸಿ ಡಿ ಬಾಹುಗಳ ಮಧ್ಯಬಿಂದುಗಳು. ಇಲ್ಲಿ ನೋಡ್ರಿ, ಆದ್ದರಿಂದ ಕ್ಯೂ ಆರ್ ಸಮಾಂತರ ಬಿ ಡಿ ಮತ್ತು QR is equal to half BD is equal to equation number 2 ಅಂತ ಕೊಡೋಣ. 1 ಮತ್ತು 2ರಿಂದ ನೋಡ್ರಿ, PS is equal to QR ಮತ್ತು ಪಿ ಎಸ್ ಸಮಾಂತರ ಕ್ಯೂ ಆರ್. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಎನ್ನುವುದು ಒಂದು ಸಮಾಂತರ ಚತುರ್ಭುಜವಾಗಿದೆ. ಆದ್ದರಿಂದ ಪಿ ಆರ್ ಮತ್ತು ಕ್ಯೂ ಎಸ್ಗಳು ಪರಸ್ಪರ ಅರ್ಧಿಸುತ್ತವೆ. ಪಿ ಆರ್ ಮತ್ತು ಕ್ಯೂ ಎಸ್ಗಳು ಸಮಾಂತರ ಚತುರ್ಭುಜದ ಪಿ ಕ್ಯೂ ಆರ್ ಎಸ್ನ ಕರ್ಣಗಳು ಆಗಿವೆ. ನೆಕ್ಸ್ಟ್ ನೋಡ್ರಿ, ಏಳನೇ ಪ್ರಶ್ನೆಯನ್ನು ನೋಡೋಣ ಇವಾಗ. ಎ ಬಿ ಸಿಯು ಕೋನ ಸಿ ಲಂಬಕೋನವನ್ನು ಹೊಂದಿರುವ ಒಂದು ಲಂಬಕೋನ ತ್ರಿಭುಜವಾಗಿದೆ. ವಿಕರ್ಣ ಎ ಬಿಯ ಮಧ್ಯಬಿಂದು ಎಂ ಮೂಲಕ ಬಿ ಸಿಗೆ ಸಮಾಂತರವಾಗಿ ಎಳೆದ ಒಂದು ರೇಖೆಯು ಎ ಸಿಯನ್ನು ಡಿ ಬಿಂದುವಿನಲ್ಲಿ ಛೇದಿಸುತ್ತಿದೆ. ಒಂದನೇದು ನೋಡ್ರಿ, ಎ ಸಿಯ ಮಧ್ಯಬಿಂದು ಡಿ, ಎಂ ಡಿ ಲಂಬ A C, CM is equal to MA is equal to half AB ಎಂದು ತೋರಿಸಿ. ಪರಿಹಾರ ನೋಡ್ರಿ, ಒಂದನೇದು ಎ ಬಿ ವಿಕರ್ಣ ಎಂ ಮಧ್ಯಬಿಂದು ಎಂ ಡಿ ಸಮಾಂತರ ಬಿ ಸಿ. ಆದ್ದರಿಂದ ಡಿ ಯು ಎ ಸಿಯ ಮಧ್ಯಬಿಂದು ಪ್ರಮೇಯ 10ರ ಪ್ರಕಾರ. ಎರಡನೇದು ನೋಡ್ರಿ, ಎಂ ಡಿ ಸಮಾಂತರ ಬಿ ಸಿ ದತ್ತವಾಗಿದೆ. ಎ ಸಿಯು ಛೇದಕ, ಆದ್ದರಿಂದ ಕೋನ ಸಿ is equal to ಕೋನ ಎ ಡಿ ಎಂ. ಅನುರೂಪ ಕೋನಗಳು, that implies MD ಲಂಬ ಎ ಸಿ. ಮೂರನೇದು ನೋಡ್ರಿ, ತ್ರಿಭುಜ ಎ ಡಿ ಎಂ ಮತ್ತು ತ್ರಿಭುಜ ಸಿ ಡಿ ಎಮ್ಗಳಲ್ಲಿ AD is equal to CD, D U A ಸಿಯ ಮಧ್ಯಬಿಂದು ಆಗಿದೆ. ಕೋನ MDA is equal to ಕೋನ MDC is equal to 90 degree. MD ಲಂಬ AC, MD is equal to MD ಎನ್ನುವುದು ಇಲ್ಲಿ ಉಭಯ ಸಾಮಾನ್ಯ ಬಿಂದುವಾಗಿದೆ. ಆದ್ದರಿಂದ ನೋಡ್ರಿ, ತ್ರಿಭುಜ ಎ ಡಿ ಎಂ ಸರ್ವಸಮ ತ್ರಿಭುಜ ಸಿ ಡಿ ಎಂ. ಆದ್ದರಿಂದ CM is equal to MA is equal to half AB. M ಮತ್ತು ಎ ಬಿಯ ಮಧ್ಯ ಬಿಂದುವಾಗಿದೆ. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.